ಅದು ವೆಜ್ನಾ ಒಳಗ್ ಮ್ಯಾಲ ಹಿಂಗ್ ಬ್ಯಾಳಿಗತೆ ಇರ್ತತ್ಲೆ, ಹಂಗ್ ಕಾಣ್ತತೇನ್ ನಿಂದ?
ಹಾ, ಹಂಗಿರುದನ್ನಲ್ಲ, ಎಲ್ಲಾರು ಪ್ರತಿಯೊಬ್ಬರದ್ ಹೆಣ್ಮಕ್ಳದ್ ಇರತೈತಿ.
ಇಲ್ಲ, ಒಬ್ಬೊಬ್ಬರದ್ ಕಾಣೋದಿಲ್ಲ.
ಅಂದ್ರ ಒಬ್ಬೊಬ್ರು ಕಾಣಂಗಿಲ್ಲ ಅಂದ್ರ ಹಂಗಂದ್ರ ಸಣ್ಣ ಹುಡುಗರ್ ಕಾಣಂಗಿಲ್ಲ ಅನ್ಸೈತಿ ನನಗ.
ಇಲ್ಲ, ದೊಡ್ಡವ್ರದುನು ನಾವ್ ರಗಡ್ ಏಳನೇ ತನ ಹೊರಗ್ ಸಂಡಾಸ್ಕ್ ಹೋಗಿವ್ಲ ನಾವ. ಒಬ್ಬೊಬ್ರದ್ ಫುಲ್ ಹಿಂಗ್ ಪ್ಯಾಕ್ ಇದ್ದಾರ್ಗತೆನ ಇರ್ತತಿ, ಅದು ಕಾಣಂಗೇ ಇಲ್ಲ.
ಹಂಗ ಕಾಣ್ಲಿಕ್ಕ ಇರತ್ಲಕ ಅದು ಅಸಹ್ಯ, ಅದ್ ಚಂದ ಅನ್ಸಲ್ಲತ್ತಕ ಅದ.
ಅದು ಕಾಣಬೇಕತ್ತನ ಅದ?
ಹಾ, ಕಾಣಬೇಕತ್ತದ.
ಅಯ್ಯವ್ವ.
ಅದ್ ಕಾಣ್ಲಿಕ್ಕಂದ್ರ ಇಂಟ್ರೆಸ್ಟ್ ಬರಂಗಿಲ್ಲ ಗಂಡಸರಿಗೆ.
ಏ ನನಗ್ ಒಬ್ರು ಹೇಳ್ಯಾರು, ಅದ್ ಒಬ್ಬೊಬ್ರದ್ ಹಿಂಗ್ ಒಳಗ್ ಹೋಗಿರ್ತೈತತ್ತ, ಅದನ್ ಹಿಗ್ಗೀಶ್ ನೋಡ್ತಾರ ಯವ್ವಾ ಹೊಲಸ್ ಛೀ. ಹಂಗ ನೋಡ್ತಾನ ಯವ್ವಾ ಇವ, ಅಲ್ಲಿ ಐತಿ ಇಲ್ಲಿ ಐತೈತಿ ಯವ್ವಾ ಹೊಲಸ್. ನಮ್ದ್ ಹಂಗ್ ಪೂರ್ತಿ ಮ್ಯಾಲ್ ಕಾಣೋದಿಲ್ವಾ, ಆಕಿದ್ ಪೂರ್ತಿ ಮ್ಯಾಲ ಕಾಣ್ತೈತತ್ತ ಲಕ್ಷ್ಮೀದ.
ಅಂದ್ರ ಅವ್ರು ಒಬ್ಬೊಬ್ರು ಇರ್ತಾವ ಅವಕ್ಕ.